Hi, hello, welcome to Bangalore life story ಚಾನಲ್ಗೆ. ಏನಿವತ್ತು ಡೈರೆಕ್ಟಾಗಿ ಕಿಚನ್ನು ಪಾತ್ರೆಗಳೆಲ್ಲ ತೋರಿಸ್ತಿದ್ದಾಳೆ ಅಂತ ಅನ್ಕೊತಿದ್ದೀರಾ? ಇವತ್ತು ಮನೆ ಎಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್. ಒಂದೊಂದು ಬಾಕ್ಸು, ಒಂದೊಂದು ಬಾಕ್ಸ್ ಒಳಗಡೆಗಿರೋದು ಐಟಮ್ ಎಲ್ಲ ತೆಗೆದ್ಬಿಟ್ಟು ಮನೆ ಎಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡೋಕ್ಕೆ ರೆಡಿ ಆಗಿಬಿಟ್ಟಿದ್ದೀನಿ. ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಎಷ್ಟು ಗಂಟೆ ಗೊತ್ತಾ? 7 ಓ ಕ್ಲಾಕ್. ಯಾಕಂದರೆ full A to Z clean ಮಾಡಬೇಕಲ್ವ? ಏನು ಮಾಡೋದು? ಬೆಡ್ಶೀಟ್ ವಾಶ್ ಮಾಡಬೇಕು, ಪಾತ್ರೆ ವಾಶ್ ಮಾಡಬೇಕು, ಮನೆ ಎಲ್ಲ screen, mat, bed cover, sofa cover ಎಲ್ಲ ಕ್ಲೀನ್ ಮಾಡಬೇಕು. ಅದಕ್ಕೆ ಇವಾಗ ಪಾತ್ರೆ ಎಲ್ಲ ಪಟ ಪಟ ಪಾತ್ರೆ ಬೇಗ ಕ್ಲೀನ್ ಮಾಡಿ ಎಲ್ಲ ಒರೆಸಿ ಇಟ್ಬಿಟ್ರೆ ಮುಗೀತು. ಈ ಮಳೆ ಇರೋದ್ರಿಂದ ಕೆಲಸ ಸಿಕ್ಕಾಪಟ್ಟೆ ಡಿಲೇ ಆಗ್ತಾಯಿದೆ. ಮಳೆ ಹೆಂಗೊತ್ತಾ, ಬೆಳಿಗ್ಗೆ ನಾನಂತೂ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಮಳೆ ಬರೋದು ಹೋಗೋದು, ಮಳೆ ಬರೋದು ಹೋಗೋದು, ಆ ಥರ ಇತ್ತಪ್ಪ. ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿ ಕ್ಲೀನಾಗಿ ಜೋಡಿಸಿಟ್ಬಿಟ್ಟಿದ್ದೀನಿ ನೋಡಿ. ಆಗ ತೋರಿಸಿದ್ದಕ್ಕೂ ಈಗ ತೋರಿಸೋ ವೀಡಿಯೋಗೆ ನೋಡಿ ಹೆಂಗಿದೆ ಅಂತ. ಮನೆ ಫುಲ್ ಕ್ಲೀನ್, ಒಂದು ಐಟಮು ಬಿಟ್ಟಿಲ್ಲ. ಎಲ್ಲ ಐಟಮ್ನ ಕ್ಲೀನ್ ಮಾಡಿ ಕ್ಲೀನಾಗಿ ಜೋಡಿಸಿಟ್ಬಿಟ್ಟಿದ್ದೀನಿ. ಇನ್ನೇನು ಬಟ್ಟೆ ಕೂಡ ವಾಶ್ ಮಾಡಬೇಕೆಲ್ಲ ನೆನೆ ಹಾಕ್ಬಿಟ್ಟಿದ್ದೀನಿ. ಆ ಬಟ್ಟೆ ವಾಶ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಅದನ್ನು ಸ್ಟಾರ್ಟ್.
ಲಾಸ್ಟ್ ಶುಕ್ರವಾರ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲಿ ನಾವು ವರಮಹಾಲಕ್ಷ್ಮಿ ಕೂರಿಸಿಲ್ಲ. ಅದಕ್ಕೆ ಲಾಸ್ಟ್ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬನ ಕೂರ್ಸೋಣ ಅಂತ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಮನೆ ಕ್ಲೀನ್, ಫುಲ್ ಕ್ಲೀನ್, ಪ್ರತಿ ಒಂದೂ ಕ್ಲೀನ್ ಕ್ಲೀನ್ ಮಾಡಿ ಇಟ್ಟು ರೆಡಿ ಮಾಡಿದ್ದೀನಿ. ಇನ್ನೂ ಬ್ಯಾಲೆನ್ಸ್ ಇದೆ. ಇವತ್ತಿಗೆ ಇಲ್ಲಿಗೆ ಸಾಕಾಯಿತು ನನಗೆ ಕ್ಲೀನ್ ಮಾಡೋದು. ಇನ್ನು ಮತ್ತೆ ನಾಳೆಗೆ ಬ್ಯಾಲೆನ್ಸ್ನ ಬಂದು ಕ್ಲಿಯರ್ ಮಾಡೋಣ ಅಂತ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿದ್ದೀನಿ. ನೋಡೋಣ, ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇದ್ದು ಟೈಮ್ ಸಿಕ್ಕಿದಾಗ ಮತ್ತೆ ಮಾಡ್ಕೊತೀನಿ. ಇನ್ನೂ ಟೈಮ್ ಇದೆ. ಮಂಡೇ, ಟ್ಯೂಸ್ಡೇ, ವೆನಸ್ಡೇ, ಥರ್ಸ್ಡೇ, ಇನ್ನೂ 4 ಡೇಸ್ ಇದೆ. ಅಷ್ಟರೊಳಗಡೆ ಎಲ್ಲ ಕಂಪ್ಲೀಟ್ ಮಾಡ್ತೀನಿ. ಏನು ಗೊತ್ತಾ, ಕಂಪ್ಲೀಟ್ ಮಾಡೋಕ್ಕೆ ಪ್ರಾಬ್ಲಮ್ ಏನಿಲ್ಲ. ಈ ಮಳೆ ಒಂದಿಲ್ಲ ಅಂದರೆ ಹೆಂಗಾದರೂ ಮಾಡ್ಬೋದು. ಮಳೆ ಬರ್ತಿರೋದ್ರಿಂದ ಡಿಸ್ಟರ್ಬೆನ್ಸ್, ಡಿಸ್ಟರ್ಬೆನ್ಸ್, ಡಿಸ್ಟರ್ಬೆನ್ಸ್. ಗೊತ್ತಾಯ್ತಾ ಇವಾಗ? ಇವಾಗ ನೋಡಿದ್ರಾ ನಂದು ಹೇರ್ಸ್ ಇವಾಗ ಸ್ವಲ್ಪ ಪರವಾಗಿಲ್ಲ ಬಂದಿದೆಪ್ಪ. ಇನ್ನು ಯಾವಾಗ ಅಷ್ಟು ಉದ್ದ ಹೇರ್ಸ್ ಬರುತ್ತೋ ಯಪ್ಪ. ನಂದು ಹಳೆ ವೀಡಿಯೋಸಲ್ಲಿ ನೋಡಿ ನನ್ನ ಹೇರ್ಸ್ ಎಷ್ಟಿತ್ತು ಅಂತ. ಓಕೆನಾ? ಬನ್ನಿ, ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ದೇವ್ರ ಸಾಮಾನಂತೂ ಸಿಕ್ಕಾಪಟ್ಟೆ ಏನದು ನಾನು ಜಾಸ್ತಿ ಯೂಸ್ ಮಾಡಲ್ಲ. ಬೇಕಿರೋ ಡೈಲಿ ಯೂಸ್ಗೆ ಸ್ವಲ್ಪನೇ ಯೂಸ್ ಮಾಡೋದಲ್ವಾ. ಇದೆಲ್ಲ ಇವಾಗ ಪೂಜೆಗೆ ಬೇಕು. ನೀಟಾಗಿ ಇವಾಗಲೇ ಉಜ್ಜಿ ಇಟ್ಟರೆ ನಮ್ಮ ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರನೇ ಇದು ಕೂಡ ವಾಶ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಪಾತ್ರೆ ವಾಶ್ ಮಾಡಿದ್ದಾಯಿತು, ಬಟ್ಟೆ ವಾಶ್ ಮಾಡಿದ್ದಾಯಿತು. ಲಾಸ್ಟ್ ಎಂಡಿಂಗಲ್ಲಿ ದೇವ್ರ ಪೂಜೆ ಒಂದಿತ್ತು, ದೇವ್ರ ಪೂಜೆ ಸಾಮಾನು ಒಂದಿತ್ತು. ಅದೊಂದು ದೇವ್ರ ರೂಮೆಲ್ಲ ಕ್ಲೀನ್ ಮಾಡಿ ಎಲ್ಲ ಮುಗಿಸ್ಕೊಂಡು ಇವಾಗ ನೆಕ್ಸ್ಟು ಈ ವಿಡಿಯೋದಲ್ಲಿ ನಿಮಗೆ ಕ್ಲೀನಿಂಗ್ ವಿಡಿಯೋ ಆಗಿರುತ್ತೆ. ನೆಕ್ಸ್ಟು ಪೂಜೆಗೆ ಏನೆಲ್ಲ ಡೆಕೋರೇಷನ್ ಮಾಡ್ಕೊಂಡ್ವಿ, ಅದು ಹೆಂಗಿತ್ತು, ಆ ಡೇ ನಾನು ಹೆಂಗೆ ಸೆಲೆಬ್ರೇಟ್ ಮಾಡಿದೆ ಅಂತ ನೀವು ಕೂಡ ನನ್ನ ವೀಡಿಯೋ ನೋಡಿ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಪ್ಲೀಸ್ ನೀವು ವೀಡಿಯೋನ ಸ್ಕಿಪ್ ಮಾತ್ರ ಮಾಡಬೇಡಿ. ನೀವು ನೋಡೋ ಒಂದು ವೀಡಿಯೋಯಿಂದ ನನಗೆ 1 ಪಾಯಿಂಟ್ ರೀಚ್ ಆಗುತ್ತೆ ಅಷ್ಟೇ, ಓಕೆನಾ? ಅದು ಏನಂದರೆ ಸುಮ್ಮನೆ ಹಂಗಂಗೆ ಕ್ಲೀನ್ ಮಾಡಿಬಿಟ್ರೆ ಅದು ಕ್ಲೀನಾಗಿರಲ್ಲ. ಅದು ಸ್ಕ್ರೂ ಎಲ್ಲ ತೆಗೆದು ಕ್ಲೀನ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದು ಬೇರೆ ಪೀತಾಂಬರ ಪೌಡರು ಮತ್ತು ಸಬೀನಾ ಪೌಡರ್ ಹಾಕಿ ಕ್ಲೀನ್ ಮಾಡೋದ್ರಿಂದ ನನ್ನ ಕೈಯೆಲ್ಲ ಏನದು ಸಿಪ್ಪೆ ಸಿಪ್ಪೆ ಥರ ಬರುತ್ತೆ, ಕೈ ಚರ್ಮ ಎಲ್ಲ ಕಿತ್ತೋಗೋ ಥರ ಆಗುತ್ತೆ, ಸ್ವಲ್ಪ ಅಲರ್ಜಿ ಆಗುತ್ತೆ. ಅದಕ್ಕೆ ನಾನು ಪ್ಲಾಸ್ಟಿಕ್ ಗ್ಲೌಸ್ ಇತ್ತು ಮನೇಲಿ, ಅದನ್ನೇ ಹಾಕ್ಕೊಂಡು ಕ್ಲೀನಾಗಿ ಉಜ್ಜಿದೆ. ಅದು ಕರೆಕ್ಟಾಗಿ ನನ್ನ ಕೈ ಸೈಜ್ ಇಲ್ಲ, ತುಂಬ ದೊಡ್ಡದಾಗಿದೆನಾ, ಸರಿಯಾಗಿ ಕೂತ್ಕೊತನೂ ಇರಲಿಲ್ಲ. ನನ್ನ ತಂಗಿ ಅವರೆಲ್ಲ ಬೈತಾಯಿದ್ರು, ನೀನು ಈ ರೇಂಜಿಗೆ ವಾಶ್ ಮಾಡಿದ್ರೆ ಮುಗೀತು, ಇವಾಗ ನೀನು ಇದು ಕೆಲಸ ಮಾಡೋದು ಕಂಪ್ಲೀಟು ತುಂಬ ಲೇಟ್ ಆಗುತ್ತೆ ಅಂತ ಹೇಳೋರು. ಏನು ಮಾಡೋಕ್ಕಾಗಲ್ಲ ಅಲ್ವಾ, ನಮ್ಮ ಸೇಫ್ಟಿನೂ ಮುಖ್ಯ ಅಲ್ವಾ ಕೆಲಸ ಮಾಡಬೇಕಾದ್ರೆ. ಆಮೇಲೆ ಕೈಯೆಲ್ಲ ಇರಿಟೇಟ್ ಆಗುತ್ತೆ, ಅದು ಚರ್ಮ ಎಲ್ಲ ಕಿತ್ತು ಬರೋದ್ರಿಂದ. ಅದಕ್ಕೆ ಎಲ್ಲ ಕ್ಲೀನು. ಬಿಸಿಲಂತೂ ವಾಶ್ ಮಾಡಬೇಕಾದ್ರೆ ಹೆಂಗಿತ್ತು ಗೊತ್ತಾ, ಅದರಲ್ಲಿ ಬೇರೆ ನಮ್ಮ ತಲೇಲಿ ಕೂದಲಿಲ್ಲ, ಸಖತ್ ಬಿಸಿಲಿತ್ತು. ಆ ಬಿಸಿಲಲ್ಲೇ ಕೂತ್ಕೊಂಡು ಹಂಗೂ ಉಜ್ಜುತ್ತಾ ಇದ್ದೆ. ಕ್ಲೀನಾಗಿ ಉಜ್ಜಿ ಉಜ್ಜಿ ಸಂಜೆ ಆಗೋಷ್ಟರಲ್ಲಿ ಎಲ್ಲ ಕೆಲಸ ಕಂಪ್ಲೀಟ್ ಮಾಡಿಬಿಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೆ. ಇನ್ನೂ ಟೈಮ್ ಇತ್ತಲ್ವ, ಯಾಕೆ ಟೈಮ್ನ ವೇಸ್ಟ್ ಮಾಡಬೇಕು ಅಂತೇಳ್ಬಿಟ್ಟು ನಮ್ಮ ಮನೆಗೆ ನಮಗೆ ಗೊತ್ತಿರೋ ರಿಲೇಷನ್ ಒಂದು ಹುಡುಗ ಬಂದಿದ್ದ. ಅವನ ಕೈಯಿಂದ ಬ್ಯಾಕ್ಗ್ರೌಂಡು ಡೆಕೋರೇಷನ್ ಎಲ್ಲ ಮಾಡಿಸ್ಬಿಡೋಣ ಅಂತೇಳ್ಬಿಟ್ಟು ಅವನು ಕೂಡ ಅವನು ಸರಿ ಮಾಡಿಕೊಡ್ತೀನಿ ಅಂತ ಹೇಳ್ದ. ಹೆಂಗೋ ಆರಾಮಾಗಿ ಹೆಲ್ಪ್ ಆಯ್ತಪ್ಪ. ಬಂದು ಪಾಪ ಅವನು ಎಲ್ಲನೂ ರೆಡಿ ಮಾಡಿ ಕೊಡ್ತಾ ಇದ್ದಾನೆ. ನನ್ನ ಈ ಕ್ಲೀನಿಂಗ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ please like, share, comment, subscribe. ನನ್ನ ವೀಡಿಯೋನ ಇಷ್ಟೊತ್ತವರೆಗೂ ನೋಡಿರೋ ಎಲ್ಲರಿಗೂ thank you so much. Thank you. Have a nice day. Bye.